Hello friends, welcome back to Bullet Fairu channel. ಇವತ್ತು ನಾನು ನಿಮಗೊಂದು ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. ಇದು ನಮಗೆ Banashankari 6 stage 4th B ಬ್ಲಾಕಲ್ಲಿ ಬರುತ್ತೆ. BDA 20x30 duplex ಮನೆ ಇದು. 4 ಮಾಸ್ಟರ್ ಬೆಡ್ರೂಮ್ ಹೊಂದಿರುವಂತಹ ಮನೆ ಇದಾಗಿರುತ್ತೆ. ಮನೆ ಆಪೋಸಿಟ್ ನಮಗೆ 25 ಫೀಟ್ ರಸ್ತೆ ಸಿಗುತ್ತೆ. Address ಮತ್ತೊಮ್ಮೆ Banashankari 6 stage 4th B block, BDA 20x30, south gate, East main door ಇರುವಂಥ ಇದು ಮನೆಯಾಗಿರುತ್ತೆ. ಅಬ್ಬಬ್ಬಾ, ಎಂಥ ಮನೆ ತೋರಿಸಿದ್ಯಾ ಬುಲೆಟು ಅನ್ಬೇಕು, ಆ ಥರ ಕಟ್ಟಿದ್ದಾರೆ ಇವ್ರ ಮನೇನ. ಒಳಗಡೆ ಹೋಗಿ ತೋರಿಸ್ಕೊಡ್ತೀನಿ. ಕ್ವಾಲಿಟಿ ನೋ ಕಾಂಪ್ರಮೈಸ್, ಇವರು ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ನಮಸ್ತೆ ಸರ್. ಓಕೆ, ಇವ್ರ ಮನೆ ಓನರು ವೆಂಕಟೇಶ್ ಅಂತ ಹೇಳಿ ಒಳ್ಳೆ ಕ್ವಾಲಿಟಿಯಾಗಿ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದೀರಾ. ತುಂಬ ಖುಷಿ ಆಯಿತು ಮನೆ ನೋಡಿ ಸರ್. ನಿಮ್ಮದು ಫುಲ್ ಎಕ್ಸ್ಪ್ಲೇನ್ ಮಾಡಿ ನಮ್ಮ ವೀಕ್ಷಕರು ತೋರಿಸ್ತೀನಿ. ಏನೋ ಕನ್ಫ್ಯೂಷನ್ ಇದ್ದರೆ ನಿಮ್ಗೆ ಕೇಳ್ತೀನಿ, ಓಕೆನಾ?
Okay sir.
S ಗೆಳೆಯರೇ, ಇದು ಫುಲ್ ಪಾರ್ಕಿಂಗ್ ಲೇಔಟು. ನಮಗೆ ಪಾರ್ಕಿಂಗ್ ಲೇಔಟಲ್ಲಿ XUV 2 ಕಾರ್ಗಳನ್ನ ನಿಲ್ಲಿಸ್ಕೋಬೋದು, ಅಷ್ಟು ಸ್ಪೇಷಿಯಸ್ ಜಾಗ ಕೊಟ್ಟಿದ್ದಾರೆ. ಹಾಗೆ ಸೆರಾಮಿಕ್ ಟೈಲ್ಸ್ನ ಕೊಟ್ಟಿದ್ದಾರೆ. ವೆಂಟಿಲೇಷನ್ ನೋಡ್ತಾ ಇದ್ದೀರಾ ನೀವು, ಗಾಳಿ ಬೆಳಕು ಬರೋದಕ್ಕೋಸ್ಕರ ಅಲ್ಲಿ ಸ್ಪೇಸ್ನ ಬಿಟ್ಟಿದ್ದಾರೆ. ಹಾಗೆ ನಮಗೆ ಇಲ್ಲಿ ಸಂಪ್ ಸಿಗುತ್ತೆ ಸರ್. ಸಂಪ್ ಎಷ್ಟು ಲೀಟ್ರ್ ಇದೆ?
12,000 ಲೀಟರ್ ಇದೆ.
12,000 ಲೀಟರ್ ಸಂಪ್ ಇದೆ. ಬೋರ್ವೆಲ್ ಎಷ್ಟು ಆಳ ಹೋಗಿದೆ?
ಸರ್, 960 ಅಡಿ ಇದೆ ಸರ್.
960 ಅಡಿ. ಎಷ್ಟು ಇಂಚ್ ನೀರು ಬರ್ಬೋದು?
1 ಇಂಚು, 1.5 ಇಂಚು ನೀರು ಬರ್ತಾ ಇದೆ ಸರ್.
ಓಕೆ, ಇವಾಗ ಪ್ರೆಸೆಂಟ್ ಬರ್ತಾ ಇದೆ, ಪ್ರೆಸೆಂಟ್ ಬರ್ತಾ ಇದೆ ಅಲ್ವಾ?
ಈ ಬೇಸಿಗೆ ಇರೋದ್ರಿಂದ 1 ಇಂಚು ಬರ್ತಾ ಇದೆ. ಹಾಂ ಸರ್.
ಓಕೆ, ನಮಗೆ ಅಲ್ಲಿ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ ಗೆಳೆಯರೆ. ಹಾಗೆ ಈ ಸ್ಟೇರ್ಕೇಸ್ ಕೆಳಗಡೆ ನಮಗೆ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಈ ಕಾರ್ನರಿಂದ ನಿಂತ್ಕೊಂಡು ನೋಡಿದರೆ ನಿಮಗೆ ಫುಲ್ ಫೆನ್ಸಿಂಗ್ ಮಾಡಿ ಕೊಟ್ಟಿರುವಂತಹ ಹೈ ಗೇಜ್ ಮೆಟಲಲ್ಲಿ ಕೊಟ್ಟಿರುವಂತಹ ಗೇಟ್ ಇಲ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಾ, ಅದ್ಭುತ. ಮೇಲ್ಗಡೆ ಸಿಂಪಲ್ ಆಗಿ POP false ceiling ಮಾಡಿದ್ದಾರೆ. ವೆಂಕಟೇಶ್ ಸರ್, ಇನ್ ಕೇಸ್ ಫ್ಯೂಚರಲ್ಲಿ ನಮಗೆ ಇಲ್ಲಿ ರೂಮ್ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ಏನಾದರೂ ಆಪ್ಷನ್ ಸಿಗುತ್ತಾ?
ಹಾಂ ಸರ್, ಅದಕ್ಕೇ ಎಲ್ಲ ಬೀಮ್ ಬಿಟ್ಟಿದ್ದೀವಿ.
ಬೀಮ್ ಎಲ್ಲ ಬಿಟ್ಟಿದ್ದೀರಾ, ಮಾಡ್ಕೋಬೋದಲ್ವಾ?
ಆಲ್ರೆಡಿ 4 ಬೆಡ್ರೂಮ್ ಇರೋದ್ರಿಂದ ಅಷ್ಟು ಅವಶ್ಯಕತೆ ಇರಲ್ಲ ಅನ್ಸುತ್ತೆ.
Okay right. ಕಾವೇರಿದು ಎಲ್ಲಿದೆ ಸರ್ ಇಲ್ಲಿ?
ಇಲ್ಲ ಇಲ್ಲ ಸರ್, ಕನೆಕ್ಷನ್.
ಹಾಂ, ಕಾವೇರಿ ಕನೆಕ್ಷನ್ ಎಲ್ಲ ಇದೆಯಾ?
ಹಾಂ ಸರ್, ಪೈಪ್ ಎಲ್ಲ ಕನೆಕ್ಷನ್ ಕೊಟ್ಟಿದೆ, ಇಲ್ಲಿ ಮಾಡ್ಕೊಂಡು ಬರ್ಬೇಕಷ್ಟೆ.
ಓಕೆ ಫೈನ್, ಬನ್ನಿ ಒಳಗಡೆ ಹೋಗೋಣ. ಎಲೆಕ್ಟ್ರಿಕ್ ಮೀಟರ್ ಎಲ್ಲ ಕೊಟ್ಟಿದ್ದೀರಾ?
ಎಲ್ಲ 10 ಪಿಲ್ಲರ್ ಹಾಕಿ ಕಟ್ಟಿರೋದು ಸರ್ ಮನೆಯೆಲ್ಲ.
10 ಪಿಲ್ಲರ್ ಹಾಕಿದ್ದೀರಾ? ಓಕೆ, ಬನ್ನಿ ಸರ್ ಒಳಗಡೆ ಹೋಗೋಣ. ಇದು ನಮಗೆ ಗ್ರಾನೈಟ್, ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ ಸ್ಟೇರ್ ಕೇಸು. ಹಾಗೆ ವಾಲ್ ಕ್ಲಾಡಿಂಗ್ ಬಂದು ನಮಗೆ 2x4 vitrified tiles ಕೊಟ್ಟಿದ್ದಾರೆ. SS 304 ಜಿಂದಾಲ್ದು ಸ್ಟೇನ್ಲೆಸ್ ಸ್ಟೀಲ್ ಕೊಟ್ಟಿದ್ದಾರೆ. ಹ್ಯಾಂಡ್ ಗ್ರಾಬರ್ ಬಂದು ಕೆಳಗಡೆಯಿಂದ ಮೇಲ್ಗಡೆ ಲುಕ್ ನಮಗೆ ಈ ಥರ ಬರುತ್ತೆ. ಮೇಲ್ಗಡೆ PVC false ceiling ಕೊಟ್ಟಿದ್ದಾರೆ. Toughen glass 10 mm toughen glass ಕೊಟ್ಟಿದ್ದಾರೆ ವಿತ್ SS attachment ಕೊಟ್ಟಿರುವಂಥದ್ದು. ಸೊ ವೆಂಕಟೇಶ್ ಸರ್, ಹಿಂದ್ಗಡೆ ನೀವು ಶೋಭಾ ಅಪಾರ್ಟ್ಮೆಂಟ್ನ ನೋಡ್ತಾ ಇದ್ದೀರಾ. ಅಲ್ಲಿ ಬಂದು ನೀವು ಕಾಲ್ ಮಾಡಿದ್ರು ನಾವು ಕರ್ಕೊಂಬಂದು ಈ ಮನೇನ ತೋರಿಸ್ಕೊಡ್ತೀವಿ. ಇಲ್ಲಿದ್ದ ಈ ಥರ ಕಾಣಿಸ್ತಾ ಇದೆ. ಮೇಲ್ಗಡೆ ಹೋಗಿ ಇನ್ನೂ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ. ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ.
ನೈಸ್. ನೋಡ್ತಾ ಇದ್ದೀರಾ, ಬಾರ್ಡರ್ ಕೊಟ್ಟಿದ್ದಾರೆ ಬ್ಲಾಕು. ಹಾಗೆ ಅಲ್ಲಿ ವೆಂಟಿಲೇಷನ್ಗೆ ಒಂದು ವಿಂಡೋ ಕೊಟ್ಟಿದ್ದಾರೆ. PVC false ceiling ಕೊಟ್ಟಿದ್ದಾರೆ ವಿತ್ ಸ್ಪಾಟ್ಲೈಟ್. ನಮಗೆ ಇದು ಈಸ್ಟ್ ಮೇನ್ ಡೋರ್ ಬರುತ್ತೆ. ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಇದಾಗಿರುತ್ತೆ. ಸಿಂಪಲ್. ಇನ್ನೊಂದು ಕೊಟ್ಟು ಫಿನಿಶಿಂಗ್ ಇದೆ ಅನ್ಸುತ್ತೆ ಅಲ್ವಾ ಸರ್ ಇದು?
ಹೌದು ಸರ್, ಒಂದು ಕೋಟ್ ಆಗಿದೆ, ಫೈನಲ್ ಒಂದು ಇನ್ನೊಂದು ಕೋಟ್ ಮಾಡಿ.
ಓಕೆ. ಸೊ ಈ ಮನೆಗೆ ಯಾರೇ ಬಂದ್ರೂ ಸ್ಲಿಪ್ಪರ್ ಹೊರಗಡೆ ಬಿಟ್ಟು ಹೋಗಬೇಕು. ಇದು Bigg Hall. ಈ ಹಾಲಲ್ಲಿ ಫ್ಲೋರಿಂಗ್ ಗ್ರಾನೈಟ್ ಕೊಟ್ಟಿದ್ದಾರೆ ವಿತ್ತು ಬ್ರೌನ್ ಬಾರ್ಡರ್ ಕೊಟ್ಟಿರುವಂಥದ್ದು ಕಟಿಂಗು. ಮೇಲ್ಗಡೆ ಲೇಸರ್ ಕಟ್ಟಿಂಗು ವುಡನ್ ವರ್ಕಲ್ಲಿ ಮಾಡಿರುವಂಥ ಫಾಲ್ ಸೀಲಿಂಗ್ ನಮ್ಗೆ ಸಿಗುತ್ತೆ. ಎಕ್ಸಲೆಂಟ್ ವರ್ಕ್ ಅಂತಲೇ ಹೇಳ್ಬೋದು. ಇದು Bigg Hall. ಅಲ್ಲಿ ಸ್ಟೇರ್ ಕೇಸ್ ಕಾಣಿಸ್ತಿದೆ. ಸ್ಟೇರ್ ಕೇಸ್ ಕೆಳಗಡೆ UPS point ಕೊಟ್ಟಿದ್ದಾರೆ. ಈಗ ನಾನು ಈ ಕಾರ್ನರಲ್ಲಿಂದ ನಿಂತ್ಕೊಂಡು ನಿಮಗೆ TV ಕ್ಯಾಬಿನೆಟ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಲುಕ್ ನೋಡಿ ಹೇಗಿದೆ. 30x40ದಲ್ಲಿ ಕಟ್ಟೋ ಥರ ಲುಕ್ ಬಂದಿದೆ. ಓಕೆನಾ? ಲೈಕ್ ಈ ಥರ ಇದೆ. ಈ ಮನೆಗೆ ಪ್ರತಿಯೊಂದು ಟೀಕ್ ವುಡ್ಡಲ್ಲಿ ಮಾಡಿರುವಂಥ ವಿಂಡೋಗಳು ನಿಮ್ಗೆ ಸಿಗುತ್ತೆ. ಬೆಳಕು ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಹಾಲ್ನ ಲುಕ್ಕು ಆಗಿರುತ್ತೆ. ರೈಟ್, ಪೂಜಾ ರೂಮ್ ತೋರಿಸೋಣ. ವೆಂಕಟೇಶ್ ಸರ್ ಒಂದು ಹಾಂ.
ಸರ್, ಇದು ಕಾನ್ಸೆಪ್ಟ್ ಬಂದು ಡೋರ್ ಓಪನ್ ಆಗ್ತಿದ್ದಂಗೆ ಆಟೋಮೆಟಿಕ್ ಸ್ಲೈಡಿಂಗ್ ಕ್ಲೋಸ್ ಆಗಿಬಿಡುತ್ತೆ.
ಓಕೆ, ಸ್ಪೇಸ್ ಸಿಗೋಕ್ಕೋಸ್ಕರ ಡೋರ್ ಓಪನ್ ಮಾಡಿ ನಾವು ಸ್ಲೈಡ್ ಮಾಡಿ ಒಳಗಡೆ ತಳ್ಬೋದು ಅಲ್ವಾ, ಪುಷ್ ಮಾಡ್ಬೋದು. ಸೊ ಅದೇ ಥರ ಇನ್ನೊಂದ್ಸಲ ಓಪನ್ ಮಾಡಿ ಹಾಕಿ ನೋಡೋಣ. ಜಸ್ಟ್ ಹೊರಗಡೆ ಎಳಿಬೇಕು, ಡೋರ್ನ ಕ್ಲೋಸ್ ಮಾಡಬೇಕಷ್ಟೇ ಅಲ್ವಾ?
ಎಲ್ಲ soft close sir.
Okay, nice. ಇದು ನಮಗೆ ಪೂಜಾ ರೂಮ್ ಆಗಿರುತ್ತೆ ಗೆಳೆಯರೆ. ಆಮೇಲೆ TV cabinet ಹಿಂದ್ಗಡೆ ಎಲ್ಲ ನೀವು ನೋಡ್ತಾ ಇದ್ದೀರಾ, LED strip ಲೈಟ್ಗಳು ಸಿಗುತ್ತೆ. ನೈಸ್. ಇದು ಪೂಜಾ ರೂಮ್ ಮೇನ್ ಡೋರ್ ಆಗಿರುತ್ತೆ. Okay, done. ಇವಾಗ kitchen room and dining hall ಏರಿಯಾನ ತೋರಿಸ್ತೀನಿ. ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ವುಡನ್ ಆರ್ಚ್ ನಮಗೆ ಸಿಗುತ್ತೆ. ಸ್ಟ್ರೈಟಾಗಿ ಹೋದರೆ ಲೆಫ್ಟ್ ಸೈಡಲ್ಲಿ ನಮಗೆ ಮಾಡ್ಯುಲರ್ kitchen ಸಿಗುತ್ತೆ, ರೈಟ್ ಸೈಡಲ್ಲಿ ನಮಗೆ dining hall ಏರಿಯಾ ಸಿಗುತ್ತೆ. ಫಸ್ಟು ನಾನು ನಿಮಗೆ ಮಾಡ್ಯುಲರ್ ಕಿಚನ್ನ ತೋರಿಸ್ಕೊಡ್ತೀನಿ. ಇದು ನಮಗೆ ಪರ್ಪಲ್ ಕಲರಲ್ಲಿ ಕೊಟ್ಟಿರುವಂತಹ ವಾರ್ಡ್ರೋಬರ್ಗಳು, ಡ್ರಾಯರ್ಗಳಾಗಿರುತ್ತೆ. ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ವಿತ್ ಸ್ಟ್ರಿಪ್ ಲೈಟ್ ಅದೆಲ್ಲ ಕೊಟ್ಟಿದ್ದಾರೆ. ಎಲ್ ಶೇಪ್ ಸ್ಲ್ಯಾಬನ್ನು ಕೊಟ್ಟಿರುವಂಥದ್ದು. ಟ್ಯಾಂಡಮ್ ಬ್ಯಾಗ್ಸ್ಗಳೆಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ವೆಂಟಿಲೇಷನ್ಗೆ ವಿಂಡೋ ಬರುತ್ತೆ. ಇಲ್ಲಿ ಹ್ಯಾಂಡ್ ವಾಶ್ ಬರುತ್ತೆ. ಸೊ ಇದೆಲ್ಲ ನೋಡ್ತಾ ಇದ್ದೀರಾ, ಓಪನ್ ಅಪ್ ಮಾಡ್ಬೋದು. ನೈಸ್. ಇದು ಒಂದು kitchen ರೂಮು ಅಷ್ಟೇ ವಿಶಾಲವಾಗಿ ದೊಡ್ಡದಾಗಿದೆ. 4 ಜನ ನಿಂತ್ಕೊಂಡು ಅಟ್ the time ನೀವು ಅಡುಗೆ ಮಾಡ್ಬೋದು, ಆ ಥರ ಕೊಟ್ಟಿದ್ದಾರೆ.
ಸ್ಟ್ರಿಪ್ ಲೈಟ್ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ, ನೈಸ್. ಓಕೆ, ಈಗ ನಾನು ನಿಮಗೆ dining hall ಏರಿಯಾನ ತೋರಿಸ್ಕೊಡ್ತೀನಿ. ಇಲ್ಲಿದ್ದ ನಿಂತ್ಕೊಂಡು ನೋಡಿದರೆ dining hall ಲುಕ್ ಈ ಥರ ಕಾಣಿಸುತ್ತೆ ಗೆಳೆಯರೆ. ಇದು ಆರ್ಚು, ಆರ್ಚ್ ಒಳಗಡೆಯಿಂದ ಲೆಫ್ಟ್ ಸೈಡಲ್ಲಿ ಇದು A to Z ನಮಗೆ ಫ್ಲೋರ್ ಬಂದು ಗ್ರಾನೈಟೇ ಸಿಗುತ್ತೆ. ಮೇಲ್ಗಡೆ cool POP false ceiling ಬಂದಿದೆ. ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ವಿಂಡೋ ಸಿಗುತ್ತೆ ದೊಡ್ಡದಾಗಿ. ಇಲ್ಲಿ ನಾವು ಏನಿಲ್ಲ ಅಂದ್ರೂ 8 ಸೀಟರ್ ಹಾಕ್ಕೋಬೋದಲ್ವಾ ಸರ್?
ಹೌದು ಸರ್.
8 ಸೀಟರ್ dining hall ನ ಹಾಕ್ಕೋಬೋದು.
ಅಕಸ್ಮಾತ್ ಏನಾರ ತುಂಬ ಏಜ್ಡ್ ಪರ್ಸನ್ ಇದ್ದಾರೆ, ಮೇಲೆ ಹೋಗೋಕ್ಕಾಗಲ್ಲ ಅಂದರೆ ಫುಲ್ಲು ಇಲ್ಲೊಂದು ಕಾಮನ್ ಟಾಯ್ಲೆಟ್ ಇಟ್ಟಿದ್ದೀವಿ.
ರೈಟ್, ನಾವೀಗ ಇನ್ ಕೇಸ್ ಫ್ಯೂಚರಲ್ಲಿ ರೂಮ್ ಬೇಕು ಅನ್ನೋ ಹಾಗಿದ್ರೆ ಇಲ್ಲಿ ಈಸಿ ಅಲ್ವಾ?
ಇಲ್ಲೊಂದು ಪಾರ್ಟೇಷನ್ ಹಾಕೊಬೋದು ಅಷ್ಟೇ ಸರ್. ಹೌದು, ಅದೇ ಪರ್ಪಸ್ ಕೊಟ್ಟಿರೋದು.
dining hall ಆದರೂ ಮಾಡ್ಕೋಬೋದು ಅಥವಾ ಚೆನ್ನಾಗಿ ಮಾಡಿದ್ದೀರಾ ಐಡಿಯಾ ಇದು.
ಸರ್ವೆಂಟ್ ರೂಮ್ ಮಾಡ್ಕೋಬೋದು.
ಹ್ಞೂ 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 ಟೋಟಲ್ ಇದು ಬಿಟ್ಟು ನಮಗೆ 4 ರೂಮ್ ಸಿಗುತ್ತೆ ಅಲ್ವಾ?
ಹೌದು ಸರ್.
ಎಸ್, ಇದು ಸೇರಿಕೊಂಡ್ರೆ 5 ರೂಮ್ ಆಗುತ್ತೆ ಗೆಳೆಯರೆ. ಇದು ರೂಮ್ ಥರ ಕೊಟ್ಕೋಬೇಡಿ, dining hall ಥರನೇ ಕೊಡಿ. ಓಕೆ, ಪ್ರತಿಯೊಂದು ಬಾತ್ರೂಮ್ ವಾಸ್ಕಲ್ ಆಲ್ಸೋ ಟೀಕ್ ವುಡ್ ಆಗಿರುತ್ತೆ. ಟಾಪ್ ಟು ಬಾಟಮ್ ನಮಗೆ ಬಾತ್ರೂಮ್ದು ಏನಿದೆಯಲ್ಲ ವೆಟ್ರಿಫೈಡ್ ಟೈಲ್ಸ್ ಸಿಗುತ್ತೆ. ಟಾಪ್ ಟು ಬಾಟಮ್ ಯಾರು 8 ಅಡಿ ಕೊಡ್ತಾರೆ, ಇವ್ರು ಫುಲ್ ಟಾಪ್ ಟು ಬಾಟಮ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ.
10.5 ಅಡಿ ಇದೆ ಸರ್.
10.5 ಅಡಿ.
ಮತ್ತು 11 ಅಡಿ ಒಂದು ಫ್ಲೋರು ಹಾಲ್ ಬಂದು 11 ಅಡಿ ಇದೆ ಸರ್.
ಹಾಂ, ಓಕೆ, ಕೇಳಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟು ಇವರು ಮಾಡಿ ಕೊಟ್ಟಿರುವಂತಹದ್ದು. ಈಗ ಅದ್ಭುತ ಅಂದರೆ ಮಾಸ್ಟರ್ ಬೆಡ್ರೂಮ್ಗಳು ಅದು ತೋರಿಸ್ಕೊಡ್ತೀನಿ. ಇಲ್ಲಿದ್ದ ಒಂದು ಲುಕ್ಕು ನೀವು ಹಾಲ್ ನೋಡ್ತಾ ಇದ್ದೀರಾ. ಎಲ್ ಶೇಪ್ ಸ್ಲ್ಯಾಬ್ ಮಾಡಿದ್ದಾರೆ, ಅಂದರೆ ಎಲ್ ಶೇಪಲ್ಲಿ ನಾವು ಸೋಫಾನ ಹಾಕ್ಕೋಬೋದು. ಹೆವಿ Bigg Hall, ಅರ್ಧ ಟೈಮ್ 20 ಜನನೂ ಕೂತ್ಕೋಬೋದು. ಓಕೆ, ಮೇಲ್ಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ನಾವು ಗ್ರ್ಯಾಂಡ್ ಸ್ಟೇರ್ಕೇಸ್ ನೋಡ್ತಾ ಇದ್ದೀವಿ. ಇದು ಪಿಲ್ಲರ್ ಬಂದು ನಮಗೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಪಿಲ್ಲರು, SS 304 ಜಿಂದಲ್ದು ಕೊಟ್ಟಿದ್ದಾರೆ. ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು ನಿಮಗೆ ಈ ಥರ ಬರುತ್ತೆ. ನೈಸ್ ಅಲ್ವಾ? ಓಕೆ, ಇಲ್ಲಿ ಸ್ಟಡಿ ಟೇಬಲ್ ಸಿಗುತ್ತೆ. ಫಸ್ಟ್ ನಮಗೆ ಮಕ್ಕಳಿಗೆ ಓದೋ ಬರಹ ಮಾಡ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ POP false ceiling. Left ಸೈಡಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ರೈಟ್ ಸೈಡಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಫಸ್ಟು ಲೆಫ್ಟ್ ಸೈಡ್ ಇರೋದನ್ನ ತೋರಿಸ್ಕೊಡ್ತೀನಿ. ಮೇಲ್ಗಡೆಯಿಂದ ಕೆಳಗಡೆ ನಿಮಗೆ ಲುಕ್ಕು ಈ ಥರ ಬರುತ್ತೆ. ಲೈಕ್ ಇದು ಮೊದಲನೆಯ ಬೆಡ್ರೂಮ್ ಆಗಿರುತ್ತೆ ಗೆಳೆಯರೆ. ಓಕೆ, ಇದು children bedroom ಥರ ಆದರೂ ಮಾಡ್ಕೊಳ್ಳಿ. ಮೇಲ್ಗಡೆ POP false ceiling with LED light, yellow wall and ಈ ಕಡೆ ರೆಡ್ ವಾಲ್ ಕೊಟ್ಟಿದ್ದಾರೆ. ಇದು ಕಲರ್ ಚೇಂಜಸ್ ಏನಾರು ಆಗುತ್ತಾ ಮುಂದೆ?
ಹಾಂ ಸರ್, ಬೇಕು ಅಂದರೆ ಮಾಡಿಸ್ಕೊಡ್ತೀವಿ.
ಕ್ಲೈಂಟ್ ಮೇಲೆ ಡಿಪೆಂಡ್ ಅಲ್ವಾ? ಓಕೆ, ಇದು ಹಿಡನ್ ಬಾತ್ರೂಮ್ ಇರುವಂಥದ್ದು. ಇಲ್ಲಿ ವಾರ್ಡ್ರೋಬರ್ ಎಲ್ಲ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ಡ್ರಾಯರ್ ಕೊಟ್ಟಿದ್ದಾರೆ, ಅಲ್ಲಿ ಓಪನ್ ಡೋರ್ ಟೈಪಲ್ಲಿ ಕೊಟ್ಟಿದ್ದಾರೆ. ಸರ್, ಅದು ಓಪನ್ ಮಾಡಿ ತೋರಿಸಿ.
ನಾಲ್ಕು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಸರ್ ಇದರಲ್ಲಿ.
4 ನೋಡ್ತಾ ಇದ್ದೀರಾ. ಇದು children bedroom, ಹಿಡನ್ ಬಾತ್ರೂಮ್ ಕೊಟ್ಟಿರೋದು, ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ ವಿತ್ತು ಮಿರರು. ಆಮೇಲೆ ಇಲ್ಲಿ ಸ್ಟೋರೇಜ್ ಏನಾದರೂ ಇಟ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿದ್ದಾರೆ, ಸರಿನಾ? ಡ್ರೆಸ್ಸಿಂಗ್ ಟೇಬಲು ಮೇಲ್ಗಡೆ ಮತ್ತೆ ನಿಮಗೆ ಸ್ಟೋರೇಜು. ಆಮೇಲೆ ಇಲ್ಲೇ ನಿಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು. ಓಕೆ, ಫಿಟ್ಟಿಂಗ್ ಎಲ್ಲ ನನಗೆ ನೀವು ಏನು ಚೂಸ್ ಮಾಡಿರ್ತೀರೋ ಅದನ್ನೇ ಫಿಟ್ಟಿಂಗ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
ಹೌದು ಸರ್, ಎಲ್ಲ ಈಗಿರೋದೆಲ್ಲ ಜಾಗ್ವಾರ್ ಇದೆ.
ಓಕೆ,
ನಿಮಗೆ ನಾನು ಚೇಂಜಸ್ ಬೇಕು ಅಂದರೆ ಮಾಡಿಕೊಡೋಣ
ಚೇಂಜಸ್ ಅಂದರೆ ಜಾಸ್ತಿ ಹೈ ಎಂಡೇ ಅವರು ಪರ್ಚೇಸ್ ಮಾಡ್ತೀನಿ ಅಂದರೆ?
ಸರ್, ಮಾಡಿಕೊಡೋಣ ಅವರ ರೇಟ್ ಮೇಲೆ. ಅವರು ಬಾರ್ಗಿಂಗ್ ಏನೋ ಮಾಡ್ತೀರಾ, ನಾವು ಹೇಳಿರೋ ಕೋಟ್ಗೆ ಓಕೆ ಆದರೆ ಅವ್ರು ಹೇಳಿದ್ದು ನಾವು ಹಾಕ್ಕೊಡೋಣ.
ಓಕೆ, ಚೂಸ್ ಮಾಡಿರೋದನ್ನ ಮಾಡಿಸ್ಕೊಡ್ತೀರಾ? Fine fine. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ನೀವು ನೋಡ್ತಾ ಇದ್ದೀರಾ ಗೆಳೆಯರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿದ್ದ ನಮ್ಮ ಕರ್ನಾಟಕದ್ದು ಕಲರ್ ಕಾಣಿಸ್ತಾ ಇದೆ. ಓಕೆ, ಈಗ ನೆಕ್ಸ್ಟ್ ಬೆಡ್ರೂಮ್ಗೆ ಮೂವ್ ಆಗೋಣ. ಈ ಕಡೆ ಸ್ಟೇರ್ ಕೇಸು, ಇದು ಸ್ಟಡಿ ಟೇಬಲ್ಲು, ಇದು ಮಾಸ್ಟರ್ ಬೆಡ್ರೂಮು. ಎಲ್ಲ ಹ್ಯಾಂಡಲ್ಗಳು ಬಂದು ನಮಗೆ ಆ್ಯಂಟಿಕ್ ಹ್ಯಾಂಡಲ್ಗಳು ಹಾಕಿಕೊಟ್ಟಿದ್ದಾರೆ, ಸರಿನಾ? ಇದು ಎರಡನೆಯ ಬೆಡ್ರೂಮ್ ಆಗಿರುತ್ತೆ, ಇದು ಮಾಸ್ಟರ್ ಬೆಡ್ರೂಮು. ಎರಡು ಕಡೆ ವೆಂಟಿಲೇಷನ್ಗೋಸ್ಕರ ವಿಂಡೋನ ಕೊಟ್ಟಿರುವಂಥದ್ದು. Cool POP false ceiling, wood work ನೋಡಿ ಹೇಗೆ ಮಾಡಿದ್ದಾರೆ ಇವರು. ಸ್ಲೈಡಿಂಗ್ ಸಾಫ್ಟ್ ಕ್ಲೋಸರ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ ಹೆವಿ ಬಿಗ್ಗು. ಇಲ್ಲಿ TV cabinet ಕೊಟ್ಟಿರುವಂಥದ್ದು. ಕಿಂಗ್ ಸೈಜ್ ಕಾಟ್ ಹಾಕ್ಕೊಂಡು ಈಸಿಯಾಗಿ ಮತ್ತೆ ಓಡಾಡೋದಕ್ಕೆ ಸ್ಪೇಸ್ನ ಬಿಟ್ಟಿರುವಂಥದ್ದು. ಈ ಥರ ಬೆಡ್ರೂಮ್ ಎಲ್ಲೂ ನೋಡಿಲ್ಲ, ಅಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ಇವರು. ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಹಾಗೆ ನಮಗಲ್ಲಿ ಬಾಲ್ಕನಿ ಬರುತ್ತೆ. ಬಾಲ್ಕನಿನ ತೋರಿಸ್ಕೊಡ್ತೀನಿ ಫಸ್ಟು. ಎರಡು ಬೆಡ್ರೂಮ್ಗಳಿಗೆ ಎರಡು ಬಾಲ್ಕನಿ ಬರುತ್ತೆ. ಓಕೆ, ಇದು ಬಾಲ್ಕನಿ. ಟಫ್ ಅಂಡ್ ಗ್ಲಾಸ್ ಹಾಕ್ಕೊಟ್ಟಿದ್ದಾರೆ. ಈ ಬಾಲ್ಕನಿಯಿಂದ ಹೊರಗಡೆ ಬಂದರೆ ನಾವು greenery, full greenery and big apartment. Out view ಕೂಡ ಅಷ್ಟೇ ಸುಂದರವಾಗಿದೆ ಈ ಮನೆಯಿಂದ ಹೊರಗಡೆ ಬಂದಾಗ. ಇದು ಬಂದು ನಮಗೆ ಹೈಟು 5 ಫೀಟ್ ಕೊಟ್ಟಿದ್ದಾರೆ ಗೆಳೆಯರೆ. ಯಾವುದೇ ಮಗು ಬಂದು ಆಟ ಆಡ್ತಾ ಇದೆ ಅಂದ್ರೂ ಭಯ ಅನ್ಪಡೋದು ಯಾವ ಥರದ್ದು ಅವಶ್ಯಕತೆ ಇಲ್ಲ, ಆ ಥರ ಮಾಡಿಕೊಟ್ಟಿದ್ದಾರೆ. ಲೈಕ್ ಚೆನ್ನಾಗಿ ಕೊಟ್ಟಿದ್ದಾರಲ್ವಾ. ಇದು ಬಂದು ನಮಗೆ ಸೆಕೆಂಡ್ ಫ್ಲೋರಲ್ಲಿ ಎರಡನೇ ಬೆಡ್ರೂಮು ಕ್ಲೋಸ್ ಆಯಿತು. ಅದ್ರದ್ದು ಅಟ್ಯಾಚ್ ಬಾತ್ರೂಮ್ ಅಂತ ತೋರಿಸ್ಕೊಡ್ತೀನಿ. ಎಲ್ಲ ಬಾತ್ರೂಮ್ಗಳಿಗೂ ಟಾಪ್ ಟು ಬಾಟಮ್ ಇವ್ರು ಕೊಟ್ಟಿರುವಂಥದ್ದು ಟಫ್ 2x4 vitrified ಟೈಲ್ಸ್ನ. ಎಲ್ಲ ವಾಲ್ ಮೌಂಟೆಡ್ ಬರುತ್ತೆ, ಫ್ಲೋರ್ ಮೌಂಟೆಡ್ ಯಾವುದೂ ಇಲ್ಲ ಅಲ್ವಾ ಸರ್?
ಹೌದು ಸರ್.
ಎಲ್ಲ ವಾಲ್ ಮೌಂಟೆಡು. ಓಕೆ, ಸೆಕೆಂಡ್ ಫ್ಲೋರಲ್ಲಿ ಈಗ ಕಂಪ್ಲೀಟ್ ಆಯಿತು. ಥರ್ಡ್ ಫ್ಲೋರಲ್ಲಿ ಏನಿದೆ ಅಂತ ತೋರಿಸ್ತೀನಿ ಬನ್ನಿ. ಓಕೆ, ಇದು ಸೇಮ್ ಸ್ಟೇರ್ ಕೇಸು. ಇಲ್ಲೊಂದು ಲೈಟ್ ಬಂದಿಲ್ಲ, ಹಾಗಾಗಿ ಸ್ವಲ್ಪ ಡಾರ್ಕ್ನೆಸ್ ಅಷ್ಟೇ.
ಇಲ್ಲಿವರೆಗೂ ಯಾರು ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ. ಒಳ್ಳೆ ವಿಡಿಯೋಗಳನ್ನ ಮಾಡಿ ತೋರಿಸ್ತೀನಿ. ಓಕೆ, ಇಲ್ಲಿ ನಾವು ಎರಡನೇ ಸ್ಟಡಿ ಟೇಬಲ್ ಅಂತಲೇ ಹೇಳ್ಕೊಬೋದು. ಅದು ಫೋಲ್ಡಬಲ್ ಆಗುತ್ತೆ, ಬೇಡ ಅಂದರೆ ರಿಮೂವ್ ಮಾಡಿ ಕೆಳಗಡೆ ಫೋಲ್ಡ್ ಮಾಡ್ಬೋದು. ಇಲ್ಲ ದೊಡ್ಡವರು ನಿಮ್ಮ ಮನೆಯಲ್ಲಿ ಯಾರಾದರೂ ಪಾರ್ಟಿ ಗೀಟಿ ಮಾಡೋರು ಇದ್ದಾರೆ ಅನ್ನೋ ಹಾಗಿದ್ರೆ ಅವ್ರಿಗಿದು ಬಾರ್ ಕೌಂಟರ್ ಆಗಿ ಆದರೂ ಕನ್ವರ್ಟ್ ಆಗಿ ಮಾಡ್ಕೋಬೋದು. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಎಣ್ಣೆ ಬಾಟಲ್ ಇಡೋದಕ್ಕೆ ಮಾಡಿದ್ದಾರೆ. ಚೆನ್ನಾಗಿದೆ ವೆದರ್ ಇಲ್ಲಿ. ಓಕೆ, ಮೇಲಿಂದ ಕೆಳಗಡೆ ನಿಮಗೆ ಲುಕ್ಕು ಈ ಥರ ಬರುತ್ತೆ. ಸ್ಕೈಲೈಟ್ ಇರೋದ್ರಿಂದ ಮನೆ ಒಳಗಡೆನೆ ಡೈರೆಕ್ಟಾಗಿ ಗಾಳಿ ಬೆಳಕು ಬರುತ್ತೆ, ನೋಡ್ತಾ ಇದ್ದೀರಾ. ಓಕೆ, ಇಲ್ಲಿ ಮೂರನೆಯ ಮಾಸ್ಟರ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ ಇವಾಗ. ಪ್ರತಿಯೊಂದು ಮನೆದು ಇಂಟೀರಿಯರ್ ಏನಿದೆಯಲ್ಲ ಚೇಂಜಸ್ ಕೊಟ್ಟಿದ್ದಾರೆ ಇವರು. ತೋರಿಸ್ಕೊಡ್ತೀನಿ ಒಳಗಡೆಯಿಂದ. ಮೇಲ್ಗಡೆನೂ cool POP false ceiling, simple painting job complete ಆಗಿದೆ. ಓಕೆನಾ? ಸ್ಪೇಸ್ ನೋಡ್ತಾ ಇದ್ದೀರಾ, ಹೆವಿಯಾಗಿದೆ. ಓಕೆ, ಈ ರೂಮ್ನ ಒಂದು ಇಂಟೀರಿಯರ್ ನೋಡ್ತಾ ಇದ್ದೀರಾ. ಒಂದೇ ಪ್ಲೈನ್ ಶೀಟ್ ಅಲ್ಲ ಅದು, ಅದರಲ್ಲಿ ಕಟ್ ಮಾಡಿ ಮತ್ತೆ ವರ್ಕ್ ಮಾಡಿರುವಂಥದ್ದು. ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಬಿಗ್ ವಿಂಡೋ ಬರುತ್ತೆ. ಸರ್ ಬನ್ನಿ, ಯಾವುದು ಇದರಲ್ಲಿ ಯಾವುದು ಬಾತ್ರೂಮ್ ಅನ್ನೋದು ಗೊತ್ತಾಗಲ್ಲ.
ಇದರಲ್ಲಿ ಈ ಥರ ಶೆಡ್ ಕೊಟ್ಟಿದ್ದೀವಿ, ಎಲ್ಲ ಡಿಫ್ರೆಂಟ್ ಆಗಿರಲಿ ಅಂತ ಒಂದೊಂದು ರೂಮ್.
ಓಕೆ, ಹ್ಞೂ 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 ಓಕೆ,
ಅದರಲ್ಲಿ ಸ್ಲೈಡಿಂಗ್ ಇದೆ, ಇದರಲ್ಲಿ ಓಪನ್ ಟೈಪ್ ಇದೆ. 13ಕ್ಕೆ 10 ಅಡಿ ವಾರ್ಡ್ರೋಬ್ಗಳು ಸರ್ ಎಲ್ಲ.
ಹೌದಾ, ನೈಸ್, ಚೆನ್ನಾಗಿ ಕೊಟ್ಟಿದ್ದೀರಾ Venky ಸರ್.
1,500 ಸ್ಕ್ವೇರ್ ಫೀಟ್ ಇದೆ ವುಡ್ ವರ್ಕೆ ಆಲ್ಮೋಸ್ಟ್.
ಹೌದಾ, ಓಕೆ. ಈ ಥರ ಗ್ರಾನೈಟ್ ಇನ್ನೊಂದು ಕೆಳಗಡೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಓಕೆ, ಹಾಕ್ಕೊಡಿ. ನೈಸ್. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಎಲ್ಲ ಮೇಲ್ಗಡೆ ಸ್ಟೋರೇಜ್ಗೋಸ್ಕರನೂ ಸ್ಪೇಸ್ ಕೊಟ್ಟಿದ್ದಾರೆ.
ಮೈನ್ ಸ್ಟೋರೇಜ್ ಪರ್ಪಸ್ಸೇ ಸರ್ ಮಾಡಿರೋದು ಮನೆ.
ಓಕೆ, ಹಾಂ ಹಾಂ.
ಎಷ್ಟೇ ಐಟಮ್ ಇದ್ದರೂ ಎಲ್ಲ ಎಲ್ಲೂ ಇದಾಗಿ ಕಾಣಬಾರ್ದು.
ಫ್ಲೋರ್ ಬಂದು ಆ್ಯಂಟಿ ಸ್ಕಿಡ್ ಕೊಟ್ಟಿದ್ದಾರೆ ಬಾತ್ರೂಮಲ್ಲಿ. 2x4 vitrified tiles ಕೊಟ್ಟಿದ್ದಾರೆ. ನೈಸ್. ಎಲ್ಲ ಬಾತ್ರೂಮಲ್ಲೂ ವಾಲ್ ಮೌಂಟೆಡೇ ಕೊಟ್ಟಿರುವಂಥದ್ದು. ನೋಡ್ತಾ ಇದ್ದೀರಾ, cool POP false ceiling. ಇದು ಮೂರನೆಯ ಮಾಸ್ಟರ್ ಬೆಡ್ರೂಮ್ ಕಂಪ್ಲೀಟ್ ಆಯಿತು. ಇವಾಗ ಥರ್ಡ್ ಒನ್ನು ನಾನು ಆಪೋಸಿಟ್ ಇದೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಲೆಫ್ಟ್ ಆ್ಯಂಡ್ ರೈಟ್ ತೋರಿಸ್ತಾ ಇದ್ದೀನಿ. ಇದು ತುಂಬ ಇಷ್ಟ ಆಯಿತು. ಓಕೆ, ಇದು ನಾಲ್ಕನೆಯ ಬೆಡ್ರೂಮ್ ಗೆಳೆಯರೆ, ನೋಡ್ತಾ ಇದ್ದೀರಾ. ಪ್ರತಿಯೊಂದು ಕಲರ್ ಆಗಲಿ, ಪೇಂಟಿಂಗ್ ವರ್ಕಲ್ಲಾಗಲಿ, ವುಡ್ ವರ್ಕಲ್ಲಾಗಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಕೊಟ್ಟಿರುವಂಥದ್ದು. ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, ಸ್ಲೈಡಿಂಗ್ ವಾರ್ಡ್ರೋಬ್ ಬರುತ್ತೆ. ಇದಕ್ಕೂ ಕೂಡ ನಮಗೆ ಒಂದು TV cabinet ಬರುತ್ತೆ. POP false ceiling also changes ಇರುತ್ತೆ ಪ್ರತಿಯೊಂದು ರೂಮ್ಗಳದ್ದು, ಒಂದೇ ಥರದ್ದಿರಲ್ಲ, ಬೋರಿಂಗ್ ಆಗಲ್ಲ ನಿಮಗೆ. Okay, flooring A to Z ನಮಗೆ ಗ್ರಾನೈಟೇ ಸಿಗುವಂಥದ್ದು. ಆಮೇಲೆ ಮಾಸ್ಟರ್ ಬೆಡ್ರೂಮಿಗೆ ಇಲ್ಲಿ ಒಂದು ಬಾಲ್ಕನಿ ಬರುತ್ತೆ, ಎರಡನೇ ಬಾಲ್ಕನಿ ಬರುತ್ತೆ, ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಓಪನ್ ಇರೋದ್ರಿಂದ ಫಸ್ಟ್ ಅದೇ ತೋರಿಸ್ಬಿಡ್ತೀನಿ ನಿಮಗೆ.
ನೋಡಿ, ಸೂಪರಾಗಿ ಕೊಟ್ಟಿದ್ದಾರಲ್ವ. ದೊಡ್ಡ ಬಾತ್ರೂಮ್, ಇಷ್ಟು ಬಾತ್ರೂಮ್ ದೊಡ್ಡದಾಗಿ ಬರೋ ಚಾನ್ಸೇ ಇಲ್ಲ ಬೇರೆ ರೂಮ್ಗಳಿಗೆ. ಎಕ್ಸ್ಟ್ರಾ ಏನಾದರೂ ಮಾರ್ಜಿನ್ ಇದೆಯಾ ಸರ್ ಲ್ಯಾಂಡ್ ಇದು?
ಹಾಂ ಸರ್, 1.75 ಅಡಿ ಏನೋ ಮಾರ್ಜಿನ್ ಬರುತ್ತೆ.
ಓಕೆ, ಸೆಟ್ ಬ್ಯಾಕ್ ಬಿಟ್ಟಿದ್ದೀರಾ?
ಅದು ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ಫುಲ್ಲು. ಹೌದು.
ಹಾಂ, ಓಕೆ. ಇದು ಎರಡನೇ ಬಾಲ್ಕನಿ ಆಗಿರುತ್ತೆ. ಸೇಮ್ 5 ಫೀಟ್ ಹೈಟ್ ಕೊಟ್ಟಿದ್ದಾರೆ, ಟಫನ್ ಗ್ಲಾಸ್ ಸಮೇತ. ಇಲ್ಲಿ ಮೇಲ್ಗಡೆಯಿಂದ ನೋಡಿ ಹೇಗೆ ಕಾಣಿಸ್ತಾ ಇದೆ ಲೈನ್ ಇದು. ಗ್ರೀನ್ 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 ರಸ್ತೆ ಇದು. ಆ್ಯಕ್ಚುಲಿ ರಸ್ತೆ ಫುಲ್ ನಮಗೆ ಗಿಡ ಹಾಕಿಬಿಟ್ಟಿದ್ದಾರಲ್ಲ, ಗಿಡಗಳು ಕಾಣಿಸ್ತಾ ಇದೆ. ಎಲ್ಲೂ ಆ ಥರ ಬೇರೆ ಲೋಕಲ್ ಥರ ಕಾಣಿಸ್ತಾ ಇಲ್ಲ, ಹೈಫೈ ಏರಿಯಾ ಅಂತಲೇ ಹೇಳ್ಬೋದು ಇದು. ಬಿಲ್ಡಿಂಗ್ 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 ಲೋಕಾಲಿಟಿ ಬಂದು ತುಂಬ ಚೆನ್ನಾಗಿದೆ ಇಲ್ಲಿಂದು. ಓಕೆ, 4 ಬೆಡ್ರೂಮು ನೋಡಿದ್ದೀರಾ. ಈಗ ಟಾಪ್ ಫ್ಲೋರಲ್ಲಿ ಏನಿದೆ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ನೋಡ್ಕೊಳ್ಳಿ, ಇನ್ನೊಂದು ಸಲ ಚೆನ್ನಾಗಿದೆ ಇದು, ನೋಟಿಸ್ ಮಾಡಿ. ಓಕೆ, ಬೆಳಕು ನೋಡ್ತಾ ಇದ್ದೀರಾ, ಬಿಸಿಲು ಇಲ್ಲಿ ಡೈರೆಕ್ಟಾಗಿ ಬರ್ತಾ ಇದೆ. Because ಮೇಲ್ಗಡೆ ನಮಗೆ ಸ್ಕೈಲೈಟ್ ಕೊಟ್ಟಿರೋದ್ರಿಂದ ಅದು ಡೈರೆಕ್ಟ್ ಮೇಲ್ಗಡೆನೇ ಹೋಗಿ ತೋರಿಸ್ತೀನಿ ನಿಮಗೆ, ಬನ್ನಿ. ಈಗ ನಾವು ಟಾಪ್ ಫ್ಲೋರಲ್ಲಿ ಬಂದಿದ್ದೀವಿ. ನನ್ನ ಆಪೋಸಿಟ್ ನಿಮಗೆ ವಾಷಿಂಗ್ ಮಷಿನ್ ಏರಿಯಾ ಸಿಗ್ತಾ ಇದೆ ಪಾಯಿಂಟು. ಅಲ್ಲಿ ಔಟ್ಲೆಟು, ಇನ್ಲೆಟು, ಪ್ಲಗ್ ಪಾಯಿಂಟು ಇಲ್ಲಿ ಸಿಗ್ತಾ ಇದೆ. ಇಲ್ಲೂ ಮೋಲ್ಡ್ ಹಾಕಿದ್ದಾರೆ ನಮಗೆ ವಿತ್ ಸ್ಪಾಟ್ ಲೈಟ್ ಸಮೇತ ಇಲ್ಲಿದೆ. ಇಲ್ಲಿ ಒಂದು ಕಟ್ಟೆ ಥರ ಮಾಡಿಕೊಟ್ಟಿದ್ದಾರೆ ಮೇಲ್ಗಡೆ ಇಡೋಕ್ಕೋಸ್ಕರ ಗ್ರಾನೈಟಲ್ಲಿ. 2 ಪ್ಲಗ್ ಪಾಯಿಂಟ್ಗಳಿದೆ, ಇನ್ಲೆಟು ಔಟ್ಲೆಟು. ಓಕೆನಾ? ರೈಟ್. ಸೊ ಇಲ್ಲಿದ್ದ ಒಂದು ಸ್ಟೇರ್ಕೇಸ್ನ ತೋರಿಸ್ತೀನಿ. ಲೈಟಿಂಗ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ, ಮೇಲ್ಗಡೆ ಸ್ಕೈಲೈಟ್ ಕೊಟ್ಟಿದ್ದಾರೆ. ರೈಟ್ ಸೈಡಿಗೆ UPVC sliding window ಬರುತ್ತೆ, SS ಇಲ್ಲಿವರೆಗೂ ಬರುತ್ತೆ. ಓಕೆ, ಈಗ ನನ್ನ ರೈಟ್ ಸೈಡಿಗೆ open terrace, washing area ಅಂತಲೂ ಹೇಳ್ಬೋದು.
washing
ಆ ಫ್ಲೋರ್ ಬಂದು ನಮಗೆ ರೈನ್ದು ಅಂದರೆ ಮಳೆ ನೀರಿಂದ ಏನು ಬಂದುತ್ತೆ ಹಾಂ ಆಗಬಾರ್ದು ಅಂತ ಹೇಳಿ ಮಾಡಿಕೊಟ್ಟಿರುವಂಥದ್ದು. ಎಸ್, ಸೋಪ್ ನೀರು ಅದೆಲ್ಲ ತೊಳೆದ್ರೆ ಗಲೀಜಾಗುತ್ತಲ್ಲ ಕೆಲವ್ರದ್ದು, ಇದು ಆಗೋದಿಲ್ಲ ಆ ಥರ. ಇಲ್ಲಿ ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಏರಿಯಾ ಕೊಟ್ಟಿದ್ದಾರೆ. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ. 1000 ಲೀಟರ್, 1500 ಲೀಟರ್ ಇರುವಂಥ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಈ ಲ್ಯಾಡರ್ ಬೇಡ ಅನ್ನೋ ಹಾಗಿದ್ರೆ ಅಲ್ಲಿ ಹ್ಯಾಂಗ್ ಮಾಡ್ಬೋದು, ಆ ಥರ ಕೊಟ್ಟಿದ್ದಾರೆ. ರಿಮೂವಬಲ್ಲು, ಇದು ಓಪನ್ ಆಗಿರುತ್ತೆ. ಬಟ್ಟೆ ಒಣಗಿ ಹಾಕೋದಕ್ಕೆ ಬಿಗ್ ಹ್ಯಾಂಗರ್ ಕೊಟ್ಟಿದ್ದಾರೆ. ಎಸ್, ಇದು ಬಂದು ನಮಗೆ ಶೋಭಾ ಅಪಾರ್ಟ್ಮೆಂಟ್ ಏನಿದೆಯಲ್ಲ, Banashankari 6 stage. ಇದು ಶೋಭಾ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಬರುವಂಥದ್ದು. ಅಲ್ಲೇ ನಮ್ಮ ಪಕ್ಕದಲ್ಲಿ ತೂರಾಳಿ ಫಾರೆಸ್ಟ್ ಬರುತ್ತೆ. ಗಾಳಿ ಬೆಳಕು ಇಲ್ಲಿದ್ದಾನೆ ಬರೋದು, ಅಂದರೆ ಗಾಳಿ ತುಂಬ ಇಲ್ಲಿದ್ದಾನೆ ಬರೋದು. ಚೆನ್ನಾಗಿ ಕೊಟ್ಟಿದ್ದಾರೆ. ಪೆಟ್ರೋಲ್ ಬಂಕ್ ಇಲ್ಲೇ ಇದೆ, HP petrol bunk. ಆ ಶೋಭಾ ಅಪಾರ್ಟ್ಮೆಂಟ್ ಏನಿದೆಯಲ್ಲ ಅದ್ರ ಡೌನಲ್ಲಿ ಅಲ್ಲಿದೆ. ನಿಮಗೆ ಪ್ರಾವಿಷನ್ ಸ್ಟೋರ್ಗಳು ಎಲ್ಲ ಚಿಕ್ಕಪುಟ್ಟ ಮೇನ್ ರೋಡ್ ಸಿಗುತ್ತೆ. ಅಂದರೆ 80 ಫೀಟ್ ರೋಡ್ ಏನಿದೆಯಲ್ಲ ನಮಗೆ 100 ಫೀಟ್ ರೋಡು, ಆ 100 ಫೀಟ್ ರೋಡ್ ಇಲ್ಲಿದ್ದ ನಮಗೆ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
700 ಮೀಟರ್ ಇದೆ.
700 ಮೀಟರ್, 1 ಕಿಲೋಮೀಟರ್ಗಿಂತ ಒಳಗಡೆನೇ ಇದೆ ಅಲ್ವಾ?
ಹೌದು ಸರ್.
ನೈಸ್. ಇಲ್ಲೂ ಕೂಡ ಅಪಾರ್ಟ್ಮೆಂಟ್ ಇದೆ. ಈ ಹೆಸರು ಏನಿಸ್ತು ಇದು?
ಈ ಅಪಾರ್ಟ್ಮೆಂಟ್ ಹೆಸರು? ಓಕೆ, ನಾನು ನಿಮಗೆ ಅದು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಸುತ್ತ ನೀವೆಲ್ಲಾದರೂ ನೋಡಿ ಅಪಾರ್ಟ್ಮೆಂಟ್ಗಳೇ ಕಾಣಿಸ್ತಾ ಇದೆ, ಸರಿನಾ? ಬನ್ನಿ ಸರ್, ಆ ಕಡೆ ಒಂದು ರೋಡ್ ನೋಡೋಣ.
ಅದು ಫುಲ್ ಸಿಟ್ಔಟ್.
ಸಿಟ್ಔಟ ಇದು?
ಹಾಂ ಸರ್.
ಇದು ಎಕ್ಸ್ಟ್ರಾ ಫ್ಲೋರ್ ಅಲ್ವಾ ನಮಗೆ ಬಂದಿರೋದು?
ಹೌದು ಸರ್.
ಇದು ಸಿಟ್ಔಟ್ ಏರಿಯಾ ಗೆಳೆಯರೆ. ಫ್ಲೋರ್ ಬಂದು ನಮಗೆ ಇಲ್ಲಿ 1 by 1 wooden pattern ಇರುವಂತಹ ಟೈಲ್ಸ್ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಇಲ್ಲಿ toughen glass with SS ಕೊಟ್ಟಿದ್ದಾರೆ. ಮೇಲ್ಗಡೆ ಓಪನ್ ಆಗಿದೆ. ಇದು ಸಿಟ್ಔಟ್ ಏರಿಯಾ ಅಂತಲೇ ಹೇಳ್ಬೋದು. ಇಲ್ಲಿ ಏನಾದರೂ ಮತ್ತೆ ಫ್ಯೂಚರಲ್ಲಿ ಐಡಿಯಾ ಮಾಡಿದ್ದೀರಾ Venky ಸರ್?
ಹಾಂ ಸರ್, ಚಿಮಣಿ ಹಾಕೊಳ್ಳೋರಿದ್ರೆ ಚಿಮಣಿ ಹಾಕೋಬೋದು, ಇಲ್ಲಾಂದರೆ ಟಫನ್ ಗ್ಲಾಸೇ ಫುಲ್ ಹಾಕ್ಕೊಂಡ್ರೆ ಅದು ನೈಟಲ್ಲಿ ಅಟ್ಮಾಸ್ಫಿಯರೇ ಚೆನ್ನಾಗಿರುತ್ತೆ ಅದು.
ಹಾಂ, ರೈಟ್ ಅಲ್ವಾ?
ಅದಕ್ಕೆ.
ಓಕೆ, ಅದು ಇನ್ಕ್ಲೂಡಿಂಗ್ ಹೇಳ್ತಿದ್ದೀರಾ ಇಲ್ಲ?
ಇಲ್ಲ ಸರ್, ಅದು ಬಂದು ಅವ್ರು ಮಾಡಿಸ್ಕೊಬೋದು.
ಹಾಂ,
ಬೇಕು ಅಂದರೆ ಮಾಡ್ಕೊಡ್ತೀವಿ, ಅದು ಸಪ್ರೇಟ್ ಇರುತ್ತೆ.
ಆಪ್ಷನ್ಸ್. ಓಕೆ, ಫೈನ್, ಚೆನ್ನಾಗಿ ಕೊಟ್ಟಿದ್ದೀರಲ್ವಾ? ಓಕೆ, ನಮಗೆ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ 700 ಮೀಟರ್ ಬರುತ್ತೆ ಗೆಳೆಯರೆ. ಮತ್ತೆ ಸರ್, ಇಲ್ಲಿ ಅಕ್ಕಪಕ್ಕ ಸ್ಕೂಲ್ ಎಲ್ಲ ಹೇಗೆ ಎಲ್ಲ?
ಸರ್, ಎಲ್ಲ ನಿಯರ್ ಬೈ ಸ್ಕೂಲುಗಳು ಎಲ್ಲ ದೊಡ್ಡ ದೊಡ್ಡದಿದ್ದಾವೆ. ರಾಷ್ಟ್ರೋತ್ತರ ಇದೆ, ಚಿನ್ಮಯಿ ಇದೆ, ತುಂಬ ಸ್ಕೂಲುಗಳಿದ್ದಾವೆ ಇಲ್ಲಿ ನಿಯರ್ ಬೈ ಎಲ್ಲ.
ಹಾಂ ಹಾಂ ಓಕೆ,
KSIT college ಇದೆ, ಡಿ ಮಾರ್ಟ್ ಇದೆ, ಮೆಟ್ರೋ.
ಓಕೆ, ಹಾಂ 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 ಡಿ ಮಾರ್ಟ್ ಇದೆ ಗೆಳೆಯರೆ. ಡಿ ಮಾರ್ಟ್ ನಮಗೆ ಎಷ್ಟು 700 ಮೀಟರ್ ಆಗಲ್ಲ, ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕನೇ ಇರೋದು.
ಸೇಮ್. ಹೌದು
ಪ್ರತಿಯೊಂದಕ್ಕೂ ನಿಮಗೆ ಇದು ಅನುಕೂಲ ಆಗುತ್ತೆ. ಓಕೆ, ಲಾಸ್ಟು ಫೈನಲ್ ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ ಸರ್?
ಸರ್, 160 ನೆಗೋಷಿಯಬಲ್ ಇದೆ.
1,60,00,000 ನೆಗೋಷಿಯೇಟ್ ಇರುತ್ತೆ.
ಹೌದು.
ಓಕೆ, ಇವ್ರು ವೆಂಕಟೇಶ್ ಸರ್ ಅಂತ, ಇವ್ರ ನಂಬರು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ನನ್ನ ನಂಬರ್ ಕೊಟ್ಟಿರ್ತೀನಿ. ಫೋನ್ ಮಾಡಿ ಮನೆ ನೋಡ್ತೀನಿ ಅನ್ನೋರಿಗೆ ಮನೆಯನ್ನು ತೋರಿಸ್ತೀವಿ. ಇಷ್ಟಪಟ್ಟವರು ಮುಂದ್ಗಡೆ ಬಂದು ಕುತ್ಕೊಂಡು ಮಾತಾಡೋಣ ಅಲ್ವಾ ಸರ್?
ಹೌದು ಸರ್.
ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ ಗೆಳೆಯರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you sir.
Thank you sir.